ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಮೂವತ್ತ ನಾಲ್ಕನೆಯ ಪದ್ಯ. ಆ ಪದ್ಯ ಹೀಗಿದೆ. ಸುರನರ ಕಿನ್ನರೋರಗನವಶ್ಚರ ಕಾಂತೆಯರೇವರೆಂದು ಮಾಂಕರಿಸುವ ಕೈತದಂದದ ಮುರಾರಿಯ ತಂಗೆಯ ಅಪ್ಪು ಕೈದು ಚಚ್ಚರ ಮೊಳಪೊಯ್ದು ನೀ ನಿನಗೆ ಮಾಡುವುದೆಂದು ಅಮರೇಂದ್ರ ಪುತ್ರನಂ ಕರೆವೋಲಾದುವಾ ಪುರದ ವಾತ ವಿಧೂತ ವಿನೂತ ಕೇತುಗಳ್. ಇದನ್ನು ಬಿಡಿಸಿ ಹೀಗೆ ಓದಬೇಕು. ಸುರ ನರ ಕಿನ್ನರ ಉರಗ ನಭ ಚರ ಕಾಂತೆಯರು ಏವರೆಂದು ಮಾಂಕರಿಸುವ ಕೈತದಂದದ ಮುರಾರಿಯ ತಂಗೆಯಂ ಅಪ್ಪು ಕೈದು ಚಚ್ಚರಂ ಒಳಪೊಯ್ದು ನೀಂ ನಿನಗೆ ಮಾಡುವುದೆಂದು ಅಮರೇಂದ್ರ ಪುತ್ರನಂ ಕರೆವ ಓಲ್ ಆದು ಆ ಪುರದ ವಾತ ವಿಧೂತ ವಿನೂತ ಕೇತುಗಳು. ಸುರ ಅಂದರೆ ದೇವತೆಗಳು, ನರ ಅಂದರೆ ಮನುಷ್ಯರು, ಕಿನ್ನರರು ಅಂತಂದರೆ ದೇವತೆಗಳದೊಂದು ಜಾತಿ, ಆಮೇಲೆ ಉರಗರು ಹಾವುಗಳು, ಸರ್ಪಗಳು, ಮತ್ತು ನಭಶ್ಚರರು ಅಂದರೆ ಆಕಾಶ ಮಾರ್ಗವಾಗಿ ಹೋಗುವಂಥ ಗಂಧರ್ವರು. ಹೀಗೆ ಸುರರು, ಮನುಷ್ಯರು, ಕಿನ್ನರರು, ಸರ್ಪಗಳು ಮತ್ತು ಗಂಧರ್ವರು, ಗಂಧರ್ವರೇ ಮೊದಲಾದ ಹೆಣ್ಣು ಮಕ್ಕಳು ಏವರು ಏನು ಮಾಡೋದಕ್ಕೆ ಸಾಧ್ಯ? ಅವರು ಎಲ್ಲಿಯ, ಅವರ ರೂಪ ಎಲ್ಲಿಯದು ಎಂದು ಮಾಂಕರಿಸುವ ಕೈತದಂದದ ಎಂದು ತಿರಸ್ಕಾರ ಮಾಡುವಂತಹ ಕೈತ ಅಂದರೆ ಮಾಟ ಅಂತಹ ರೂಪವುಳ್ಳ ಮುರಾರಿಯ ತಂಗೆಯ ಅಪ್ಪುಗೈದು, ಶ್ರೀಕೃಷ್ಣನ ತಂಗಿಯನ್ನು ಪ್ರೀತಿ ಮಾಡಿ ಅಪ್ಪುಗೈದು ಒಲಿದು ಚಚ್ಚರಂ ಒಳಪೊಯ್ದು ಆದಷ್ಟು ಬೇಗನೆ ನಿನ್ನ ಒಳಗೆ ನೀನು ಅಂದರೆ ನಿನ್ನನ್ನು ಅವಳು ಒಪ್ಪುಗೋ ಹಾಗೆ ಮಾಡಿ ನೀನು ನಿನಗೆ ಮಾಡುವುದು, ನೀನು ನಿನ್ನನ್ನು ನೀನು ಅವಳನ್ನು ವಶಪಡಿಸುವುದು ಎಂದು ಅಮರೇಂದ್ರ ಪುತ್ರನಂ ಕರೆವ ಓಲ್ ಎಂದು, ಅಮರೇಂದ್ರ ಪುತ್ರ ಅಂದರೆ ಅರ್ಜುನನನ್ನು ಕರೆವ ಓಲ್ ಕರೆಯುವ ಹಾಗೆ ಆ ಪುರದ ವಾತವಿಧೂತ, ಆ ನಗರದ ಅಲ್ಲಿರುವಂತಹ ಗಾಳಿಯಿಂದ ಅಲೆದಾಡುತ್ತಿರುವಂತಹ ವಿನೂತ, ಬಹಳ ಪ್ರಸಿದ್ಧವಾದಂಥ ಬಹಳ ಸುಂದರವಾದಂತಹ ಧ್ವಜಗಳು ಕರೆವ ಓಲ್ ಕರೆಯುತ್ತಿರುವೋ ಎನ್ನುವ ಹಾಗೆ ಅದು ಅಲ್ಲಾಡುತ್ತಿದ್ದವಂತೆ. ಅಂದರೆ ಅರ್ಜುನ ಬರುವಾಗ ದ್ವಾರಾವತಿಯ ನಗರದಲ್ಲಿ ಎಲ್ಲ ಕಡೆಗೆ ಧ್ವಜಗಳು ಹಾರಾಡುತ್ತಿದ್ದವು, ಗಾಳಿಗೆ ತೊನೆದಾಡುತ್ತಿದ್ದವು. ಅದು ಹೇಗೆ ಭಾಸವಾಗುತ್ತಿತ್ತು ಅಂದರೆ ದೇವತೆಗಳು, ಮನುಷ್ಯರು, ಕಿನ್ನರರು, ಉರಗರು, ಸಿದ್ಧರು, ಸಾಧ್ಯರೇ ಮೊದಲಾದ ಗಂಧರ್ವರು ಮತ್ತು ಗಂಧರ್ವರ ಕಾಂತೆಯರು, ಗಂಧರ್ವ ಸ್ತ್ರೀಯರ ರೂಪು ತಿರಸ್ಕರಿಸಲ್ಪಡುವ ಹಾಗೆ ಇರುವಂತಹ ಶ್ರೀಕೃಷ್ಣನ ತಂಗಿ ಅಂದರೆ ಸುಭದ್ರೆಯ ಸುಭದ್ರೆಯನ್ನು ನೀನು ಒಪ್ಪಿ ಒಲಿಸಿ ಚಚ್ಚರಂ ಒಳಪೊಯ್ದು, ಆದಷ್ಟು ಬೇಗ ನಿನ್ನ ವಶಪಡಿಸಿಕೊಂಡು ನಿನಗೆ ನೀವು ಮಾಡುವುದು, ನಿನಗೆ ನೀನು ಮದುವೆ ಆಗಬೇಕು, ನಿನಗೆ ನೀನು ಅವಳನ್ನು ನಿನ್ನೊಳಗು ಮಾಡಿಕೊಳ್ಬೇಕು ಎನ್ನುವ ಹಾಗೆ ಕೈ ಬೀಸಿ ಕರೆಯುತ್ತಿದ್ದವೋ ಎನ್ನುವ ಹಾಗೆ ಗಾಳಿಗೆ ಆ ದ್ವಾರಾವತಿ ನಗರದ ಕೋಟೆ ಕೊತ್ತಲಗಳಲ್ಲಿ ಮನೆಗಳಲ್ಲಿರುವಂಥ ಧ್ವಜಗಳು ಕೈ ಬೀಸಿ ಕರೆಯುತ್ತಿದ್ದವು ಎನ್ನುವ ಹಾಗೆ ಒಂದು ಸುಂದರವಾದ ದೃಶ್ಯವನ್ನು ಅರ್ಜುನ ದ್ವಾರಕಾ ನಗರವನ್ನು ಪ್ರವೇಶ ಮಾಡುತ್ತಿದ್ದ ಹಾಗೆ ಕಂಡ ಎನ್ನುವುದಾಗಿ Pampa ವರ್ಣಿಸ್ತಾನೆ.